ಎಲೆಕ್ಷನ್ ರಿಸಲ್ಟ್ ಆದಮೇಲೆ ನಿಮ್ದೊಂದು ಸ್ಟೇಟ್ಮೆಂಟ್ ಗಮನಿಸ್ತಾ ಇದ್ದೆ, ನಮ್ಮ ಕ್ಷೇತ್ರಕ್ಕೆ ಅವ್ರು ಬಂದರು, ಇನ್ಮೇಲೆ ಅವ್ರ ಕ್ಷೇತ್ರಕ್ಕೆ ನಾವು ಹೋಗ್ತೀವಿ ಅಂತ. ಅಂದ್ರೆ ನೀವೇನು ಕೋಟೆ ಕಟ್ಕೊಂಡಿರ ಅಲ್ಲಿ? ನಮ್ಮ ಕೋಟೆ ಇದು, ಅವ್ರ ಕೋಟೆ ಅದು, ಅವ್ರ ಕೋಟೆ ಅದು.
ಇಲ್ಲ, ಮೊದಲಿಂದಲೂ ಬಂದದ್ದೇನು ಅವರವ್ರ ಕ್ಷೇತ್ರಕ್ಕೆ ಸೀಮಿತವಾಗಿ ಅವರವ್ರದ್ದು ರಾಜಕಾರಣ ಮಾಡುವಂಥ ಒಂದು ವ್ಯವಸ್ಥೆ ಮೊದಲಿಂದ ಬಂದಿತ್ತು.
ಓಕೆ.
ಆದರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಅರಬಾವಿ ಅದು ಜನರಲ್ಲಿದೆ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಏನೋ ನಮ್ಮ ದಿವಂಗತ ವಿ ಎಸ್ ಕೌಜಲಗಿ ಅವರು ಲಿಂಗಾಯತ ಹಿರಿಯ ಲೀಡ್ರು, ಅವರು ಅವರನ್ನು ಇವತ್ತು ದಿವಸ ಹನಿ ಟ್ರ್ಯಾಪ್ ಮಾಡೋದ್ರ ಮುಖಾಂತರ ಇವತ್ತು ದಿವಸ ಅವರನ್ನು ಮೂಲೆಗುಂಪಾಗಿ ಮಾಡಿದರು. ಇದೇ ಜಾರಕಿಹೊಳಿ ಅವರು ಮೂಲೆ ಗುಂಪಾಗಿ ಮಾಡಿದರು. ವಿ ಎಸ್ ಕೌಜಲಗಿ ಅವರನ್ನು ಒಂದು ಅದ್ಯಾವುದೋ ಒಂದು ವಿಡಿಯೋದಲ್ಲಿ ಅದು ಲಂಚ ತಗೊಡೋದು ಕೊಡೋದು ಏನೋ ಒಂದು ವಿಷಯ ವಿಷಯದಲ್ಲಿ ತಂದಂಥ ಸಂದರ್ಭದಲ್ಲಿ ಎಕ್ಸಾಕ್ಟ್ ನನಗದು ಏನು ಹನಿ ಟ್ರ್ಯಾಪ್ ಅಂದರೆ ನನಗೇನು ಗೊತ್ತಿಲ್ಲ.
ಹನಿ ಟ್ರ್ಯಾಪ್ ಮಾಡಿಸಿದ್ರೆ ಓಕೆ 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 ಹಾಂ ಹಾಂ ಹಾಂ
ಅದು ಅದನ್ನು ಯಾವುದೋ ಒಂದು ಲಂಚ, ಇಲ್ಲ ಸಾರಿ ಅದಿಲ್ಲ, ಅದು ಇದು ಹಣದ ಏನೋ ಲಂಚ, ಬರೀ ಟ್ರ್ಯಾಪ್ ಟ್ರ್ಯಾಪ್ ಮಾಡೋ ಹನಿ ಅಲ್ಲ, ಸಾರಿ ಹನಿ ಅಲ್ಲ, ಟ್ರ್ಯಾಪ್ ಮಾಡಿಸೋದ್ರ ಮುಖಾಂತರ ಅವರನ್ನು ರಾಜಕೀಯವಾಗಿ ಮುಗಿಸಿದ್ರು.
ಅಲ್ಲ, ಹನಿ ಟ್ರ್ಯಾಪ್ನಾಗ ಒಂದು ಒಂದು ಹುಡುಗಿ ಇದ್ದರೆ ಹನಿ ಟ್ರ್ಯಾಪ್ ಅಂತಾರೆ ಅದು. ಓಕೆ ಓಕೆ ಬರೀ ಟ್ರ್ಯಾಪ್ ಅದು, ಬರೀ ಟ್ರ್ಯಾಪ್ ಅಲ್ಲಿ ಹನಿ ಹನಿ ಇರಲ್ಲ ಅದು. ಹಾಂ ಹಾಂ
ಆಮೇಲೆ ಸೆಕೆಂಡ್ ಲೈನ್ ಲೀಡರ್ ಇದ್ದಿರ್ಕಿಲ್ಲ, ಅಲ್ಲಿ ಬಂದು ಅವ್ರು ನಿಂತುಬಿಟ್ರು.
ಹ್ಞೂ ಓಕೆ.
ಅಲ್ಲಿ ಸಾಕಷ್ಟು ಜನ ಇದ್ದರು ಲಿಂಗಾಯತರು, ನಿಲ್ಲಿಸ್ಬೋದಾಗಿತ್ತು.
ಹ್ಞೂ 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 ಹ್ಞೂ
ಈರಪ್ಪ ಬೆಳ್ಕೊಂಡಿದ್ರು, ಬಸವನಗೌಡ ಬಸಗೌಡನವರು ಇದ್ದರು, ಸಾಕಷ್ಟು ಜನ ಇದ್ದರು. ಬಟ್ ಇವ್ರು ಬಂದು ತೊಗೊಂಡ್ಬಿಟ್ರು ಅದನ್ನ. ಅದ್ರ ನಂತರ ಗೋಕಾಕ್ ಗೋಕಾಕ್ ತೊಗೊಳ್ರಿ, ಗೋಕಾಕ್ನಲ್ಲಿ ಸಹಿತ ಇವತ್ತು ದಿವಸ ಅದು ಜನರಲ್ಲಿದ್ದಂಥ ಭಾಗ, ಅಲ್ಲಿಯೂ ಸಹಿತ ಒಳ್ಳೆಯ ಜನರನ್ನು ಕೊಟ್ಟಂಥ ಸಂದರ್ಭ.
ಹ್ಞೂ
ಇವತ್ತು ಅಲ್ಲಿಯೂ ಸಹಿತ ಲಿಂಗಾಯತರು ನಿಲ್ಲಿಸ್ಬೋದಾಗಿತ್ತು, ಅಲ್ಲಿ ಮತ್ತೊಬ್ಬರು ನಿಲ್ಬೇಕಾಗಿತ್ತು. ಬಟ್ ಅಲ್ಲಿ ಅವರು ಅಲ್ಲೇ ನಿಂತುಬಿಟ್ರು, ಅಲ್ಲೇ ನಿಂತುಬಿಟ್ರು.
ಓಕೆ.
ಅದ ನಂತರ ಡಿಲಿಮಿಟೇಷನ್ ಆಯಿತು.
ಹ್ಞೂ
ಡಿಲಿಮಿಟೇಷನ್ ಆದ ತಕ್ಷಣ ಇಲ್ಲಿ ಎಮ್ ಕರ್ಮಡಿಗೆ ಬಂದು ಅವರೇ ನಿಂತುಬಿಟ್ರು. ಆಮೇಲೆ ಎಂ ಪಿದು ಬಂತು. ಎಂ ಪಿದ ಮನೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಅದನ್ನು ಇವತ್ತು ಸಹ ಅವ್ರ ಮನೆಯಲ್ಲೇ ಇಟ್ಕೊಂಡ್ಬಿಟ್ರು ಅದನ್ನು.
ಮಗಳು. ಹ್ಞೂ
ಅದನ್ನು ಎಮ್ ಎಲ್ ಸಿ ಬಂತು. ಎಮ್ ಎಲ್ ಸಿ ಬಂದಾಗ ನಾನು ಹೇಳಿದೆ, ನಾನು ಜೈನ್ ಸಮಾಜಕ್ಕೆ ಕೊಡಿ, ಅದು ಭಾಳ ಅಲ್ಪ ಸಮಾಜ ಇದೆ. ಹಿಂದೊಮ್ಮೆ ನಾವು ವೀರಕುಮಾರ್ ಪಾಟೀಲ್ ಮಾಡಿದ್ವಿ, ಅವರು ಈಗ ಏಜ್ ಆಗಿದೆ, ಅವ್ರಿಗೊಮ್ಮೆ ಕೊಡಿ, ಅವಕಾಶ ಕೊಡಿ ಅನ್ನೋದು ಮಾತನ್ನು ಸಹಿತ ನಾನು ಹೇಳಿದೆ. ಬಟ್ ಅದನ್ನು ತಗೊಳ್ಳಿಲ್ಲ. ಅದಕ್ಕೆಲ್ಲ ನಮಗೇ ಬೇಕು, ನಮಗೇ ಬೇಕು, ನಮಗೇ ಬೇಕು ಅನ್ನುವಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾವು ಅದನ್ನು ನೋಡಲಿಕ್ಕೆ ಆಗೋದಿಲ್ಲ. ನಮಗೆ ಜಿಲ್ಲೆಯಲ್ಲಿ ಸರ್ವ ಜನಾಂಗದವರನ್ನು ನಾವು ಕರ್ಕೊಂಡು ಹೋಗುವಂಥದ್ದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ಅರ್ಮಾ ಇರ್ಬೋದು, ಗೋಕಾಕ್ ಇರ್ಬೋದು, ಎಮ್ ಕರ್ಮಡಿ ಇರ್ಬೋದು, ನಿಪ್ಪಾಣಿ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲಿ ನಮ್ಮ ನನ್ನ ಅವಶ್ಯಕತೆ ಬೀಳ್ತದೆ ಅಲ್ಲಿ ನಾನು ಹೋಗೋದ್ರ ಮುಖಾಂತರ ಇವತ್ತು ಸರ್ವಧರ್ಮೀಯರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೇನೆ.
ಈ ಜಾರಕಿಹೊಳಿ ಕುಟುಂಬದ ರಾಜಕಾರಣದ ಬಗ್ಗೆ ಭಾಳ ಕಥೆಗಳಿದಾವೆ.
ಹ್ಞೂ
ಈಗ ಸರ್ಕಾರದಲ್ಲಿ ಮೋಸ್ಟ್ ಪವರ್ಫುಲ್ ಯಾರು ಅಂತ ನಾವು ಪಟ್ಟಿ ಮಾಡಿದ್ರೆ ನಾಲ್ಕನೇ ಸ್ಥಾನದಲ್ಲೋ ಐದನೇ ಸ್ಥಾನದಲ್ಲೋ ಸತೀಶ್ ಜಾರಕಿಹೊಳಿ ಬರ್ತಾರೆ. ಅವರ ಬ್ರದರ್ಸ್ ಒಬ್ರು ಆ ಪಾರ್ಟೀಲಿ, ಒಬ್ರು ಈ ಪಾರ್ಟೀಲಿ, ಮೂರು ಪಕ್ಷದೊಳಗೂ ಅವ್ರ ಪ್ರೆಸೆನ್ಸ್.
ಹೌದು,
ಅವ್ರದ್ದು ರಾಜಕಾರಣ ಹೆಂಗೆ ನಡೆಯೋದು?
ಅದೇ ಅದು ನೀವು ಮೊದಲು ಹೇಳ್ತಿದ್ರಿ ಮೂರು ಬಾಗಿಲು, ಮೂರು ಒಂದು ಮನೆ, ಮನೆ ಒಂದು ಮೂರು ಬಾಗಿಲು ಅಂತ.
ಮನೆಯೊಂದು ಮೂರು ಬಾಗಿಲು ಅಂತ. ಹ್ಞೂ
ಬಟ್ ಅವ್ರದ್ದು ಈಗ ಹೆಂಗಾಗಿದೆ, ಮನೆ ಒಂದು ಐದು ಬಾಗಿಲು. ಒಂದು ಕಡೆ ರಮೇಶ್ ಇರ್ತಾನೆ, ಒಂದು ಕಡೆ ಜ್ವಾಲ್ಚಂದ್ರ ಇರ್ತಾನೆ, ಒಂದು ಕಡೆ ಸತೀಶ್ ಇರ್ತಾನೆ, ಒಂದು ಕಡೆ ಲಕ್ಕಣ್ಣ ಇರ್ತಾನೆ, ಒಂದು ಕಡೆ ಎಂ ಪಿ ಅವರು ಇರ್ತಾರೆ, ಬಂದು ನಿಲ್ತಾರೆ.
ಆದರೆ ಒಬ್ಬರು ಎಲೆಕ್ಷನ್ಗೆ ಇನ್ನೊಬ್ರು ಬಂದು ನಿಂತ್ಕೊಂಡು ಹೆಲ್ಪ್ ಮಾಡ್ತಾರೆ. ಹ್ಞೂ
ಈಗ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಒಂದು ಗೇಟಿಗೆ ಸತೀಶ್ ಕುಂತಿದ್ದ, ಒಂದು ಗೇಟಿಗೆ ಬಾಲಚಂದ್ರ ಕೂತಿದ್ದ, ಒಂದು ಗೇಟಿಗೆ ಲಕಾಪ ಕೂತಿದ್ದ, ಮುಂದೆ ಒಳಗಡೆ ರಾಹುಲ್ ಅನ್ನೋ ಹುಡುಗ ತಿರುಗಾಡ್ತಾ ಇದ್ದ.
ಹ್ಞೂ ಓಕೆ.
ನಾಟಕ ಈಗ ಭಾಳ ಸಹ ಆಗೋದಿಲ್ಲ ರೀ. ಭಾಳ ಜನನು ಬುದ್ಧಿವಂತರಾಗಿದ್ದಾರೆ ಈಗ.
ಹ್ಞೂ
ಈ ನಾಟಕ ಈಗ ಒಂದು ಎಂಟತ್ತು ವರ್ಷ ಹಿಂದ್ಗಡೆ ಇತ್ತು ಇದು. ಎಲ್ಲರೂ ಅವ್ರು ಹಂಗೆ ಒಂದು ಹಿಂದೂ ಮುಂದು ಅವರು ಬೇರೆ ಬೇರೆ ಇದ್ದಾರೆ, ಹಾಗಿದ್ದಾರೆ ಹೀಗಿದ್ದಾರೆ, ಎಲ್ಲ ಜನರಿಗೆ ತೋರಿಕೆಯಾಗಿ ಮಾಡ್ತಾರೆ.
ಹ್ಞೂ
ಬಟ್ ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ನಾಳೆ ಏನು ಮಾಡಬೇಕು ಅನ್ನೋ ಕಾರ್ಯಕ್ರಮ ಹಾಕ್ಕೊಳ್ಳೋದೇನ ಅವರು. <laughs>
ಆದರೂ ರಮೇ Ramesh katti ಅವರು, ನೀವೊಂದು ನೀವೊಂದು ಪಕ್ಷದಲ್ಲಿದ್ದೀರಿ, ನಿಮ್ಮ ಪಕ್ಷದ ಲಿಮಿಟ್ಸ್ ಇರುತ್ತೆ, ನಿಮ್ಮ ಚೌಕಟ್ಟಿರುತ್ತೆ ಪಕ್ಷದ್ದು. ನಿಮ್ಮ ಹೋರಾಟ ಇರೋದು ನಿಮ್ಮ ಪಕ್ಷದವರ ವಿರುದ್ಧವೂ.
ಹೌದು,
ಅಂದರೆ ಏನು ಪಕ್ಷದಿಂದ ಹೊರಗೆ ಬರ್ತೀರಾ?
ಅಂತ ಯೋಚನೆ ಮಾಡಿಲ್ಲ ಪಕ್ಷ. ಇದನ್ನೆಲ್ಲ ಈ ಆಗು ಹೋಗುಗಳನ್ನು ನಮ್ಮ ಪಕ್ಷ ಗಮನಿಸ್ತಾ ಇದೆ, ನಮ್ಮ ಸಂಘಟನೆ ಗಮನಿಸ್ತಾ ಇದೆ. ಬರುವಂಥ ದಿನಮಾನಗಳಲ್ಲಿ ಇವೆಲ್ಲವೂ ಇವು ನಡೆದಿರ್ತಕ್ಕಂಥ ಒಂದು ವ್ಯವಸ್ಥೆ ಆ ಒಂದು ಪಕ್ಷದಲ್ಲಿ ಈ ಒಂದು ಪಕ್ಷದಲ್ಲಿ ಬಂದಂಥ ಸಂದರ್ಭದಲ್ಲಿ ನಮ್ಮದೇ ಪಕ್ಷದ ಇರ್ತಕ್ಕಂಥ ಜನರನ್ನು ಇಳಿಸುವಂಥ ಸಂಬಂಧ. ಇವತ್ತು ವಿಶೇಷವಾಗಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷನಾಗಿದ್ದೆ ನಾನು, ಅಲ್ಲಿಂದ ಇಳಿಸುವಂಥ ಒಂದು ಪ್ರಯತ್ನ ಆಯಿತು.
ಹ್ಞೂ ಹ್ಞೂ ಅಲ್ಲಿ ನೀವು ನೀವು ಕೆಳಗಿಳಿದ ಮೇಲೆ ಇನ್ನೂರು ಕೋಟಿ ಎರಡುನೂರು ಕೋಟಿ ರೂಪಾಯಿ ಏನೋ ಇದು ಜಾಸ್ತಿ ಆಯ್ತಂತಲ್ಲ ಡೆಪಾಸಿಟ್.
ಹೌದು, ಸಾಲ ಕೊಟ್ಟರು. ಅದೇ ಕೆಲವೊಂದು ವಿಷಯಗಳಿದೆ. ಅದೇ ನನಗೆ ಅದು ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಮುಚ್ಚೋಗಿತ್ತು ಬ್ಯಾಂಕು, ಮುಚ್ಚಿ ಹೋಗಿತ್ತು.
ಹ್ಞೂ ಹ್ಞೂ
ಮುಚ್ಚಿತು ಅಂತ ಸಾಕಷ್ಟು ಜನ ಬಂದು ಹಣ ಕೊಡ್ರಿ ಅಂತ ಇದ್ದರು.
ಹ್ಞೂ
ಅಂಥ ಸಂದರ್ಭದಲ್ಲಿ ಎಲ್ರಿಗೆ ಮನವರಿಕೆ ಮಾಡಿ ಅದನ್ನು ನಾನು ಕಟ್ಟಿ ಮತ್ತು ತಿರುಗಿ ಅದನ್ನು ಕಟ್ಟೋದ್ರ ಮುಖಾಂತರ ಈ ಒಂದು ಮಟ್ಟಕ್ಕೆ. ಅವಾಗ ನಾನು ಅಧಿಕಾರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಅಧಿಕಾರ ತೊಗೊಂಡಾಗ it may be ಐದು ನೂರ ಅರವತ್ತು ಕೋಟಿ ದುಡಿಯೋ ಬಂಡವಾಳ ಇತ್ತು.
ಹ್ಞೂ ಹ್ಞೂ
ಈ ಮಣ್ಣು ನಾನು ಬಿಡಬೇಕಾದ್ರೆ ಆರು ಸಾವಿರದ ಐದುನೂರು ಕೋಟಿ ದುಡಿಯೋ ಬಂಡವಾಳ ಇತ್ತು.
ಓಕೆ.
ಅದನ್ನೆಲ್ಲ ಇಟ್ಕೊಂಡ್ಬಿಟ್ಟು ಇವತ್ತು ದಿವಸ ಅದಕ್ಕೆ ಸಾಲ ಕೊಡು ಇದಕ್ಕೆ ಸಾಲ ಕೊಡು ಅನ್ನೋಂಥ ವಿಷಯಗಳು ನನ್ನ ಗಮನಕ್ಕೆ ಬರ್ತಾಯಿದ್ವು.
ಹ್ಞೂ
ಆದರೆ ಮುಚ್ಚುವಂಥ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ದೀನಿ. ನನಗೆ ಮನಸ್ಸಾಗೋದಿಲ್ಲ ಅಂತ ಬೇಕಾದ್ರೆ ನಾನು ಬಿಡ್ತೀನಪ್ಪ, ನನಗೆ ಅವೆಲ್ಲಕ್ಕೆ ಸಾಲ ಕೊಡೋಕ್ಕಾಗಿಲ್ಲ ಅನ್ನೋ ಒಂದು ಮಾತನ್ನು ಹೇಳಿ ನಾನು ಬಿಟ್ಟಿದ್ದೀನಿ.
ಹ್ಞೂ
ಅದು ಒಂದು ಬಿ ಜೆ ಪಿ ಅವರಿಂದನೇ ಆ ಪ್ರಕ್ರಿಯೆ ನಡೀತು. ಅದರ ನಂತರ ಈ ಮೊನ್ನಿನ ದಿವಸ ಈ ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಆ ಕಡೆ ಕಾಂಗ್ರೆಸ್ದ ಮಂತ್ರಿ ಆ ಕಡೆ ಬಂದು ಕುಂತಾರೆ, ಈ ಕಡೆ ಬಿ ಜೆ ಪಿ ಶಾಸಕರ ಈ ಕಡೆ ಬಂದು ಕುಂತಿದ್ದಾರೆ, ಮತ್ತೊಬ್ಬ ಇಂಡಿಪೆಂಡೆಂಟ್ ಎಮ್ ಎಲ್ ಸಿ ಈ ಕಡೆ ಬಂದು ಕುಂತಿದ್ದಾರೆ. ಇದೆಲ್ಲ ನಮ್ಮ ಪಕ್ಷದ ಹೈಕಮಾಂಡ್ ಗಮನಿಸ್ತದೆ, ನಮ್ಮ ಸಂಘ ಗಮನಿಸ್ತಿದೆ. ಅವ್ರು ಅದ್ರ ಬಗ್ಗೆ ಅವ್ರು ಏನು ಅವ್ರು ಸೂಚನೆ ಕೊಡ್ತಾರೆ, ಅವ್ರು ಏನು ನನಗೆ ಮಾರ್ಗದರ್ಶನ ಮಾಡ್ತಾರೆ, ಆ ನಿಟ್ಟಿನಲ್ಲಿ ನಾನು ನಡೀತೀನಿ.
ಹಿಂದೊಂದು ಸಲ ಅಂದರೆ ಮೋದಿ ಗೀದಿ ಏನೂ ಇಲ್ಲ, ಇಲ್ಲೆಲ್ಲ ಕತ್ತಿ ಫ್ಯಾಮಿಲಿ ಇದೆ ಅನ್ನೋ ಮಾತಾಡಿದ್ದಕ್ಕಾಗಿ ಸೋಲಾಯಿತು ಅನ್ನೋದೊಂದು ಚರ್ಚೆ ಇತ್ತು.
ಅದೇ ನಾನು ಕ್ಲಿಯರಿಟಿ ಹಾಂ ಹಾಂ ಇಲ್ಲ, ಅದು ಬಹುಶಃ ಕಪೋಕಲ್ಪಿತ ಅದು.
ಟಿಕೆಟ್ ಟಿಕೆಟ್ ತಪ್ಪಲ್ರಿ? ಹಾಂ,
ನಾ ಹಾಂ ಎಸ್, ನಾ ಎಲ್ಲೂ ಅಂದಿಲ್ಲ.
ಕಪೋಲ ಕಲ್ಪಿತ. ಹಾಂ
ಕಾಗವಾಡದಾಗ ಯಾರೋ ಜನ ಬಂದಿದ್ದರು, ಕಾಗವಾಡದಾಗ ಯಾರೋ ಜನ ಬಂದಿದ್ದರು.
ಹ್ಞೂ
ನಾನು ಪ್ರಚಾರದಲ್ಲಿದ್ದೆ, ರಾಜು ಕಾಗೆಯವರು ನನ್ನ ಜೊತೆ ಇದ್ದರು. ಅವರು ಮೋದಿಯವರ ಕಾರ್ಯಕ್ರಮ ಎಂದು ಹಾಕೋಣ ಅಂತ ಕೇಳಿದರು.
ಹ್ಞೂ
ಅವಾಗ ನಾನಂದೆ, ಈಗ ನಾನು ನನಗನ್ಕಿ ಇದರಲ್ಲಿ ಬ್ಯುಸಿ ಇದ್ದೀನಿ, ಅದಕ್ಕೆ ನೀವು ಜಿಲ್ಲೆಯ ಮುಖಂಡರು ಕೂಡ್ಕೊಂಡು ಮಾತಾಡಿ ಎಲ್ಲಿ ಹಾಕಬೇಕು, ಎಂದು ಹಾಕಬೇಕು ಮತ್ತು ಯಾವ ಜಾಗದಲ್ಲಿ ಹಾಕಬೇಕು ಅನ್ನೋದನ್ನು ನೀವು ನಿರ್ಣಯ ಮಾಡಿ, ಅಷ್ಟೇ ನಾನು ಹೇಳಿದ್ದು.
ಹ್ಞೂ ಹ್ಞೂ
ಬಟ್ ಅದನ್ನು ಆ ಈ ರೀತಿಯಾಗಿ ಅದನ್ನು ಹಬ್ಬ ಹಬ್ಸೋ ಮುಖಾಂತರ ಇವತ್ತು ಅದು ಸೋಲಿಗೂ ನನ್ನ ಸೋಲಿಗೂ ಕಾರಣ ಆಗಿರ್ಬೋದು ಮಾತನ್ನು ನಾನು ಒಪ್ಕೋತೀನಿ. ಬಟ್ ಆ ರೀತಿ ಅಂದಿಲ್ಲ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಯಾಕೆ ಅನ್ಬೇಕ್ರಿ?
ಅಲ್ಲ, ನೀವು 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 ಬಿ ಜೆ ಪಿ ಒಳಗೆ ನೀವು ಮೂಲೆ ಗುಂಪು ಆಗಿದ್ದಕ್ಕೆ ಆ ಸ್ಟೇಟ್ಮೆಂಟೇ ಕಾರಣ ಅಂತಾರೆ.
ಶಕ್ಯ ನಾನು ನನಗೆ ಆ ಮಾತನ್ನು ಅಂದೇ ಇಲ್ಲ. ಇವತ್ತು ದಿವಸ ಮೋದಿಯವರು ಬರೋದ್ರಿಂದ ನನ್ನ ಗೆಲುವು ಗೆಲುವು ಈಸಿ ಆಗುತ್ತೆ, ಅಮಿತ್ ಶಾ ಅವ್ರು ಬರೋದ್ರಿಂದ ಈಸಿ ಆಗುತ್ತೆ, ರಾಜನಾಥ್ ಸಿಂಗ್ ಅವ್ರು ಬರೋದ್ರಿಂದ ಈಸಿ ಆಗುತ್ತೆ, ಯಡಿಯೂರಪ್ಪನವ್ರು ಬರೋದು, ಅನೇಕ ನಮ್ಮ ನಾಯಕರು ಬರೋದ್ರಿಂದ ಈಸಿ ಆಗುವಂಥ ಸಂದರ್ಭದಲ್ಲಿ ಅದನ್ನು ಅಲ್ಲುಗಳಕ್ಕೆ ಹೆಂಗಾಗತ್ತೆ ರೀ?
ಹ್ಞೂ
ಇದು ಯಾರೋ ಇದು ಹುಟ್ಟಿಸಿದಾರೆ ಇಷ್ಟೇ. ನನಗೆ ಕೇಳಿದ್ರು ಮಾತ್ರ ಬಂದು ಮೋದಿಯವ್ರ ಕಾರ್ಯಕ್ರಮ ಎಂದು ಹಾಕಬೇಕು, ಎಲ್ಲಿ ಹಾಕಬೇಕು ಅಂದರು.
ಹ್ಞೂ
ಸರ್, ನಾನು ಈ ಚುನಾವಣೆಯಲ್ಲಿ ಬ್ಯುಸಿ ಇದ್ದೀನಿ, ಜಿಲ್ಲಾ ಕಮಿಟಿಗೆ ಹೋಗಿ ಭೇಟಿಯಾಗಿ, ಹಿರಿಯರಿಗೆ ಹೋಗಿ ಭೇಟಿಯಾಗಿ ಅವರು ಸ್ಥಳ ಮತ್ತು ಡೇಟನ್ನು ಫಿಕ್ಸ್ ಮಾಡ್ತಾರೆ, ಅವರೆಲ್ಲ ಹೇಳ್ತಾರೆ ಅಲ್ಲಿ ಮಾಡಿ ಅನ್ನೋ ಮಾತನ್ನು ಹೇಳಿದ್ ನಾನು.
ಓಕೆ.
ಅದು ಬಿಟ್ಟು ಮತ್ತೇನಿಲ್ಲ.
ಅಲ್ಲಲ್ಲ, umesh katti ಅವ್ರು ಮಾತಾಡಿದ್ದು, ನಿಮ್ಮ ಮೇಲಿನ ಆರೋಪ ಅಲ್ಲ ಅದು.
ಇಲ್ಲ ಪಾಪ ಉಮೇಶನ ಇಲ್ಲ, ಉಮೇಶನಿಗೆ ಗೊತ್ತೇ ಇಲ್ಲ, ಇಲ್ಲ ಇಲ್ಲ ಉಮೇಶನಿಗೆ ಗೊತ್ತೇ ಇಲ್ಲ ಇದು ಈ ಘಟನೆ ಆಗಿದ್ದನ್ನೇ ಗೊತ್ತಿಲ್ಲ ಅವನಿಗೆ.
umesh katti ಅವ್ರು ಹೇಳಿದ್ರು ಅಂತ. ಹಾಂ,
ಆದರೆ ಪೇಪರ್ ಮುಖಾಂತರ ಗೊತ್ತಾಗಿರ್ಬೋದು, ಬಟ್ ಅವನಿಗಿದು ಗೊತ್ತಿಲ್ಲ.
ಓಕೆ, ಅವ್ರು ಹೇಳದೇ ಇರೋ ಮಾತನ್ನು ಹೇಳಿದ್ದಾರೆ ಅಂತ ಬಂತದು.
ಹಾಂ ಹಾಂ ಅಷ್ಟೇ ಅಷ್ಟೇ.
Okay okay, S.
ಇದು Asianet News Network ಪ್ರಸ್ತುತಿ.